ಹಾಯ್ ಹಲೋ ನಮಸ್ತೆ, indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುಕ್ರವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ಶುಕ್ರವಾರ ಆದ ಕಾರಣ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು, ಎಕ್ಸ್ಟ್ರಾ ಕೆಲಸ ಇರೋದ್ರಿಂದ. ಹಾಗೆಯೇ ನಾನು ಗಿಡಗಳಿಗೆ ಸ್ವಲ್ಪ ನೀರು ಹಾಕೋಣ ಅಂತ ಬಂದೆ. ಹಾಗೆಯೇ ಗಿಡಗಳಲ್ಲೆಲ್ಲ ಹುಲ್ಲು ಬೆಳೆದದ್ದು. ನಾನು ಎಷ್ಟು ಗಿಡಗಳಿಗೆ ದನದ ಸಗಣಿ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು, ಅನ್ನ ಬಾಗಿದ ನೀರು ಪ್ರತಿಯೊಂದು ಹಾಕ್ತೇನೆ. ದಿನಕ್ಕೆ 2ರಿಂದ 3 ಬಾರಿ ನಾನು ಹೋಗುವಾಗ ನೀರು ಹಾಕ್ತೇನೆ, ಬಂದು ನೀರು ಹಾಕ್ತೇನೆ. ಮಕ್ಕಳಲ್ಲಿ ಕೂಡ ಹೋಗುವಾಗ ಹೇಳಿಬಿಟ್ಟು ಹೋಗ್ತೇನೆ, ಗಿಡಗಳಲ್ಲಿ ನೀರು ಹಾಕ್ತಾಯಿರಿ, ಬಾಡಲಿಕ್ಕೆ ಬಿಡಬೇಡಿ ಅಂತ. ಅಷ್ಟು ಮಣ್ಣು ಒಣಗಿದೆ. ಹಾಗಾಗಿ ಏನೋ ಗೊತ್ತಿಲ್ಲ, ಅದೊಂದು ನನ್ನ ಫೇವ್ರೇಟ್ ಗಿಡ ಅಂತಲೇ ಹೇಳ್ಬೋದು, ಶಿವನಿಗೆ ಇಷ್ಟವಾದ ಗಿಡ ಅಂತಲೇ ಹೇಳ್ಬೋದು ಹೂ. ಹಾಗೆಯೇ ಇನ್ನು ಬೇರೆ ಕಟ್ ಮಾಡಿ ಸಪ್ರೇಟಾಗಿ ನೆಡಬೇಕಿಲ್ಲ. ಒಳಗಡೆ ಬಂದಾಗ ನಾನು ಹಸಿ ಕಸ ಮತ್ತು ಒಣ ಕಸ ಸಪ್ರೇಟ್ ಮಾಡಿ ಬಿಡ್ತೇನೆ. ಯಾಕಂದರೆ ಹಿಂದಿನ ದಿನ ರಾತ್ರಿ ಏನಾದರೂ ಸಲಾಡ್ ಮಾಡಿರುವಂಥದ್ದು ಏನಾದರೂ ಇರ್ತದಲ್ಲ, ಅದನ್ನು ನಾನು ರಾತ್ರಿ ಬಿಸಾಡೋದಿಲ್ಲ. ಏನಿದ್ರೂ ಕೂಡ ಬೆಳಿಗ್ಗೆ ನಾನು ಕೆಲಸ ಮಾಡುವ ಮುನ್ನ ಕಸಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಟು ಬಿಡ್ತೇನೆ. ನಂತರ ಒಳಗಡೆ ಎಲ್ಲ ಕಸ ಗುಡಿಸಿ ಮನೆಯ ಹೊರಗಡೆ ಬಂದದ್ದು. ಶುಕ್ರವಾರ ಅಂದ ತಕ್ಷಣ ನಮಗೆ ಸ್ವಲ್ಪ ಎಲ್ಲ ದಿನಗಳೇ ಈ ಶುಕ್ರವಾರ ತುಂಬ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ಎಷ್ಟೇ ನೋವಿರಲಿ, ಎಷ್ಟೇ ಬೇಸರ ಇರಲಿ, ಎಷ್ಟೇ ಕಷ್ಟ ಬರಲಿ, ಆ ಒಂದು ಶುಕ್ರವಾರ ಸ್ವಲ್ಪ ಏನೋ ಒಂದು ರೀತಿ ತೃಪ್ತಿ ಅಂತಲೇ ಹೇಳ್ಬೋದು. ಹಾಗೆಯೇ ಬಾಗಿಲು ಗುಡಿಸಿ ನೀರಾಕಿ ತೊಳೀತಾ ಇದ್ದೇನೆ. ಇದು ಪ್ರತಿನಿತ್ಯ ಮಾಡುವಂಥ ಕೆಲಸ. ಅದರಲ್ಲಿ ಶುಕ್ರವಾರ ದಿನ ಸ್ವಲ್ಪ ಎಕ್ಸ್ಟ್ರಾ ಅಂತಲೇ ಹೇಳ್ಬೋದು ಅಷ್ಟೇ. ನೀರಾಕಿ ಗುಡಿಸುವಂಥದ್ದೆಲ್ಲ ಡೈಲಿ ಇದೆ ನನಗೆ, ಅದು ಅಮ್ಮನ ಮನೆಯಲ್ಲಿ ಬಂದದ್ದು ಅಭ್ಯಾಸ. ಹಾಗೆ ಇಲ್ಲಿ ನಾನು ಯಾವಾಗಲೂ ನೆಲ ಒರೆಸುವಾಗಲಿ ಹೊರಗಡೆ ಶುಕ್ರವಾರ ಮಂಗಳವಾರ ಕಲ್ಲುಪ್ಪನ್ನು ಬಳಸ್ತೇನೆ. ಈ ಕಲ್ಲುಪ್ಪು ಬಳಸೋದ್ರಿಂದ ಲಕ್ಷ್ಮಿ ನೆಲೆಸ್ತಾರೆ ಮನೆಯಲ್ಲಿ ಸದಾಕಾಲ ಅಂತ ಹೇಳ್ತಾರೆ. ಇನ್ನೊಂದು ನೆಗೆಟಿವ್ಸ್ ಎನರ್ಜಿ ಹೋಗ್ತದೆ ಅನ್ನೋದು ಹೇಳ್ತಾರೆ. ಹಾಗೆಯೇ ನಾನು ಪ್ರತಿನಿತ್ಯ ಕೆಲವೊಂದನ್ನೆಲ್ಲ ಫಾಲೋ ಮಾಡ್ತೇನೆ. ಯಾಕೆಂದರೆ ಒಂದು ಹಿಡಿ ಉಪ್ಪನ್ನು ನಾವು ಬಳಸೋದ್ರಿಂದ, ಒಂದು ಚಿಟಿಕೆ ಉಪ್ಪನ್ನು ಬಳಸೋದ್ರಿಂದ ನಮಗೇನು ನಷ್ಟ ಇಲ್ಲ. ನೆಗೆಟಿವ್ ಎನರ್ಜಿ ಹೋಗೋದಿದ್ರೆ ಅಥವಾ ಯಾರಾದರೂ ಏನಾದರೂ ನಮ್ಮ ಕಣ್ಣ ದೃಷ್ಟಿ ಇದ್ದರೆ ಆ ಉಪ್ಪಿನಲ್ಲಿ ಹಿಡಿಯುವಷ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ನಾನು ಫಾಲೋ ಮಾಡ್ತೇನೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ನೀವು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಮಾಡ್ಬೋದು, ಇಷ್ಟ ಇಲ್ಲ ಅಂದರೆ ಬಿಡ್ಬೋದು. ಹಾಗೆಯೇ ನಾನು ಬಾತ್ರೂಮ್ ಪ್ರತಿದಿನ ವಾಶ್ ಮಾಡ್ತೇನೆ. ಯಾಕೆ ಹೇಳಿದರೆ ನನಗೆ ಮಕ್ಕಳು ಬೇರೆ ಯಾವುದ್ರಲ್ಲೂ ನನಗೆ ಉಪದ್ರ ಇಲ್ಲ. ಬಾತ್ರೂಮಲ್ಲಿ ಇಬ್ಬರು ಕೂಡ ಸೇರಿ ಆಟ ಆಡ್ತಾರೆ, ಎಲ್ಲಾದರೂ ಬೀಳ್ಬೋದಾ ಅನ್ನೋದು ಕೆಲಸಕ್ಕೆ ಹೋದಾಗಲೂ ಕೂಡ ಅದೊಂದು ಮೈಂಡಲ್ಲಿ ಟೆನ್ಷನ್ ಇರುತ್ತೆ. ಹಾಗೆ ಪ್ರತಿನಿತ್ಯ ಬಾತ್ರೂಮ್ ಒಂದು ಕ್ಲೀನ್ ಮಾಡ್ತೇನೆ. ಹಾಗೆಯೇ ನೀವು ನೋಡ್ಬೋದು, ಹೂವು ದೇವರಿಗೆ ಇಟ್ಬಿಟ್ಟು ಮಕ್ಕಳು ತಂದಿಟ್ಟದ್ದು. ಹಾಗೆ ಈಗ ವಿಂಡೋ ಓಪನ್ ಮಾಡಿದ್ದೇನೆ. ಅಷ್ಟು ಬೆಳಕಾಗಿದೆ. ಅಂದರೆ ಹೊರಗಡೆದೆಲ್ಲ ಕೆಲಸ ಮುಗಿಸಿ ಬರುವ ತನಕ ಅಷ್ಟು ಆಗಿದೆ. ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು ಅಂದರೆ ಅದು ತಮಾಷೆ ಮಾತ್ರಲ್ಲ, ಅದೇ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಮನೆಯದೆಲ್ಲ ಕಸ ಹೊಡೆದು ಅದು ಎಲ್ಲನ ಮಾಡಿ ಬರುವ ತನಕ ಇಷ್ಟು ಸಮಯ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಅನ್ನಕ್ಕೆ ನೀರಿಟ್ಟದ್ದು, ಕುಡಿಲಿಕ್ಕೆ ಬಿಸಿ ನೀರಿಟ್ಟದ್ದು, ಅನ್ನಕ್ಕೆ ಅಕ್ಕಿ ತೆಗೆದುಕೊಳ್ತಿದ್ದೇನೆ. ನಾವು ಬಾಯ್ಲ್ಡ್ ರೈಸ್ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು. ಇದನ್ನು ತೊಳೆದ್ಬಿಟ್ಟು ಇವತ್ತು ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡಬೇಕು.
ಹಾಗೆಯೇ ನಾನು ಅಕ್ಕಿ ತೊಳೆದ ನೀರೇನಾದರೂ ಇದ್ರೆಲ್ಲ ಅದನ್ನು ನಾನು ಬಿಸಾಡೋದಿಲ್ಲ, ಹಾಗೆ ಇಟ್ಕೊಳ್ತೇನೆ. ಯಾಕೆಂದರೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಸೆಕೆ ಗುಳ್ಳೆ ಆಗಿರ್ತವಲ್ಲ, ಆ ಅಕ್ಕಿ ತೊಳೆದ ನೀರನ್ನು ನಾವು ಮುಖಕ್ಕೆ ಮೈಗೆ ಹಾಕೋದ್ರಿಂದ, ಅಕ್ಕಿ ತೊಳೆದ ನೀರು ಹಾಕೋದ್ರಿಂದ ನಮಗೆ ಏನು ಬೆವರು ಸಾಲೆ ಆಗ್ತಾವಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ಹೋಗ್ತದೆ ಅಂತಲೇ ಹೇಳ್ಬೋದು. ಇದು ನಮ್ಮ ಅಮ್ಮ ನಮಗೆಲ್ಲ ಮಾಡ್ತಾಯಿದ್ರು ಮೊದಲೆಲ್ಲ. ಕೆಲವೊಂದು 2-3 ನೀರು ನಾನು ತೆಗೆದು ಬಿಡ್ತೇನೆ, ನಂತರದ ನೀರು ಒಂದು ಪಾತ್ರೆಯಲ್ಲಿ ನಾನು ಇಟ್ಕೊಳ್ತೇನೆ, ಮಕ್ಕಳಿಗೆ ಕೂಡ ಮುಖಕ್ಕೆ ನೆಕ್ಕಿಗೆಲ್ಲ ಹಾಕ್ಬೋದು. ಹಾಗೆಯೇ ನಾನು ಹಿಂದಿನ ದಿನ ರಾತ್ರಿ ಅಕ್ಕಿ ನೀರಿಗೆ ಹಾಕಿದ್ದೆ ದೋಸೆಗೆ ಅಂತ, ಹಾಗೆಯೇ ಅದನ್ನು ಒಂದು ತೊಳೆದು ಕ್ಲೀನ್ ಮಾಡಿಟ್ಕೊಂಡೆ. ಇಲ್ಲಿ ನೋಡ್ಬೋದು ಬಾಯ್ಲ್ಡ್ ರೈಸ್ ಕೂಡ ನನ್ನದು ಕೆಲಸ ಯಾವಾಗಲೂ ಕೂಡ ಹೀಗೇ, ಅಲ್ಲಿ ಕೂಡ ಮಾಡ್ತೇನೆ, ಈಚೆ ಕೂಡ ಮಾಡ್ತೇನೆ. ಇವಾಗ ಎಲ್ಲರೂ ಹಸ್ಬೆಂಡ್ ಎಲ್ಲರೂ ಕೂಡ ಮಲಗಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಎದ್ದು ಬರೋದ್ರೊಳಗೆ ಕೆಲವೊಂದಿಷ್ಟು ಕೆಲಸ ಆಗಬೇಕು, ನಂತರ ಅವರು ಕಿಚನ್ ರೂಮಿಗೆ ಬಂದರೆ ಒದ್ದಾಟ ಆದಾಗೆ ಆಗ್ತದೆ. ಹಾಗೆಯೇ ನೋಡ್ಬೋದು ನನಗೆ ಮಕ್ಕಳಿಗೆಲ್ಲ ಡ್ರೆಸ್ ತೆಗೆದದ್ದು, ಇಲ್ಲಾಂದರೆ ಮಕ್ಕಳೆಲ್ಲ ಚೆಲ್ಲಪಿಲ್ಲಿ ಮಾಡಿ ಬಿಡ್ತಾರೆ ಅನ್ನೋಕ್ಕೋಸ್ಕರ. ಇನ್ನೊಂದು, ನಾವು ಶುಕ್ರವಾರ ಅಂತ ಬಂದಾಗ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಇದನ್ನು ಕೂಡ ಹೇಳಿದ್ದೇನೆ, ರೆಡ್ ಕಲರ್ ಬಟ್ಟೆ ಹಾಕೋದು ನಾನು ಹೆಚ್ಚಿಗೆ ಅಂತಲೇ ಹೇಳ್ಬೋದು. ನಿನ್ನೆ ಗುರುವಾರನೂ ಕೂಡ, ಇತ್ತೀಚೆಗೆ ಗುರುವಾರನೂ ಕೂಡ ರೆಡ್ ಕಲರನ್ನೇ ಹಾಕ್ತಾ ಇದ್ದೇನೆ ಅಂತ, ರೆಡ್ ಮೆರೂನ್ ಆ ಥರದ ಡ್ರೆಸ್ ತುಂಬಾ ಇದೆ. ಇಲ್ಲಿ ನೀವು ನೋಡ್ತಾ ಇರೋದು ಮಕ್ಕಳು ಹೂವೆಲ್ಲ ರೆಡಿ ಮಾಡಿ ಇಟ್ಟದ್ದು. ನನಗೆ ಶುಕ್ರವಾರ ದಿನ ಮಲ್ಲಿಗೆ ಹೂ, ದಾಸವಾಳ ಹೂ, ಸಂಪಿಗೆ ಹೂ ಇಷ್ಟು ಇದ್ರೆಲ್ಲ ಎಷ್ಟು ಖುಷಿ ಹೇಳಿದರೆ ಆ ದೇವರಿಗೊಂದು ಪೂಜೆ ಮಾಡೋದೊಂದು ಸಾರ್ಥಕ ಅನ್ನೋ ಫೀಲ್ ಬರ್ತದೆ. ಮಕ್ಕಳು ನೋಡಿ ಎಲ್ಲ ಹೂ ಸಾಲಲಿಲ್ಲ ಇಷ್ಟೊಂದು ಅಂತ ಹೇಳಿ ಬಾಡಿದ ಹೂ ಕೂಡ ಎತ್ತಾಕೊಂಡು ಬಂದಿದ್ದಾರೆ. ಹಾಗೆಯೇ ಸಂಪಿಗೆ, ಈ ಮಲ್ಲಿಗೆ ಇದರಲ್ಲಿ ಈ ದೇವಿಗೆ ಈ ಸಂಪಿಗೆ ಹೂ, ಕೇದಿಗೆ ಹೂ ಅಂತ ಒಂದೊಂದು ಬರ್ತದೆ, ಅದು ಇವಾಗ ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದರಲ್ಲಿ ಕೂಡ ಈ ದಾಸವಾಳ ಹೂ ಇದೆಲ್ಲ ದೇವರಿಗೆ ಅರ್ಪಿಸೋದ್ರಿಂದ, ಅದರಲ್ಲಿ ದೇವಿಗೆ, ಲಕ್ಷ್ಮೀ ದೇವಿಗೆ, ದುರ್ಗಾ ದೇವಿಗೆ ಅರ್ಪಿಸೋದ್ರಿಂದ ಒಂದಿಷ್ಟು ಫಲ ಇದೆ ಹೇಳ್ತಾರೆ. ಹಾಗಾಗಿ ನಾನು ಕೆಂಪು ಹೂಗಳನ್ನು ದೇವರಿಗೆ ಶುಕ್ರವಾರ ದಿನ ಅರ್ಪಿಸ್ತೇನೆ. ಅದರಲ್ಲಿ ಸಂಪಿಗೆ ಹೂ ಸಿಕ್ಕಿದರೆ ಸಂಪಿಗೆ ಹೂವನ್ನು ಬಳಸ್ತೇನೆ. ನೀವು ನೋಡ್ತಾ ಇರ್ಬೋದು ನನಗೆ 3 ಹೂ ಸಂಪಿಗೆ ಹೂ ಸಿಕ್ಕಿದೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತದೆ ನನಗೆ ಅದೊಂದು ನೀರಿಗೆ ಹಾಕಲಿಕ್ಕೆ ಆಗ್ಬೋದು. ಮೊದಲೆಲ್ಲ ಇದು ತುಂಬಾ ಇರ್ತಾಯಿತ್ತು ನಮ್ಮ ಆಚೆ, ನಮ್ಮ ಉತ್ತರ ಕನ್ನಡ ಸೈಡಲ್ಲಿ ಮನೆಯಲ್ಲಿ ಒಂದು ಸಂಪಿಗೆ ಗಿಡಗಳು ಇದ್ದದ್ದೇ ಅಂತಲೇ ಹೇಳ್ಬೋದು. ಅಲ್ಲಿ ಹಾವು, ಸಂಪಿಗೆ ಹೂ ಇದ್ದಲ್ಲಿ ಹಾವು ನೆಲೆಸ್ತವೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ಹೇಳ್ತಾರೆ. ಆದರೆ ಸಂಪಿಗೆ ಹೂವಿನ ಪರಿಮಳ ಇಡೀ ಮನೆ ಸುತ್ತ ಪರಿಮಳವೇ ಅಂತಲೇ ಹೇಳ್ಬೋದು. ಹಾಗೆ ನನ್ನದೆಲ್ಲ ರೆಡಿಯಾಗಿದೆ, ಹೂವು ದೇವರಿಗೆ ಹೂ ಆಗಿರ್ಬೋದು ಎಲ್ಲದೂ ರೆಡಿಯಾಗಿದೆ. ನನ್ನದು ಕೂಡ ಸ್ನಾನ ಆಗಿ ಜಸ್ಟ್ ಈಗ ಬಂದದ್ದು, ಇನ್ನು ಪೂಜೆಗೆ ರೆಡಿ ಆಗಬೇಕು. ನಂತರ ನಾನು ಕಿಚನ್ ರೂಮಲ್ಲಿ ಮತ್ತೆ ಮಾಡುವಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಕೂದಲಿಗೆ ಇಲ್ಲಿ ಯಾವುದೇ ಶಾಂಪು ಆಗಲಿ ಯಾವುದೇ ಸಾಬೂನು ಬಳಸ್ತೇನೆ, ಯಾವುದು ಮಿಕ್ಸ್ ಸಾಬೂನು ಹಸ್ಬೆಂಡ್ ಯಾವ ತರ್ತಾರೆ ಗೊತ್ತಿಲ್ಲ, ಅದನ್ನು ಇವತ್ತಿಗೂ ಕೂಡ ಚಿಕ್ಕ ಇರುವಾಗಲಿಂದ ಅದುವೇ ಒಂದು ಆಗಿದೆ. ಹಸ್ಬೆಂಡ್ ಇದೇ ತನ್ನಿ ಅಂತ ಹೇಳಿದರು ಹಸ್ಬೆಂಡ್ ತರೋದಿಲ್ಲ, ಅವರು ಯಾವಾಗ ಅದು ತರ್ತಾರೆ ಅದನ್ನೇ. ಇಲ್ಲಿ ನನ್ನ ಸ್ಕಿನ್ ಎಲ್ಲ ಹೋಗ್ತಾಯಿದೆ, ಯಾಕೆ ಗೊತ್ತಿಲ್ಲ, ಹೀಟಿಗೆ ಅಥವಾ ಏನಂತ ಗೊತ್ತಿಲ್ಲ, ಬಟ್ ಎಲ್ಲ ಗುರುತು ಸೈಡಿಗೆಲ್ಲ ಉರಿ ಬರ್ತದೆ, ಸಾಲ್ಟೆಲ್ಲ ಮುಟ್ಟುವಾಗ ಉರಿ ಬರ್ತದೆ ಅಂತಲೇ ಹೇಳ್ಬೋದು.
ಸೊ ನೀವು ನೋಡ್ಬೋದು, ಅಂಟುಕಾಯಿ ಹೇಳ್ತಾರೆ, ಇನ್ನೊಂದು ಹೆಸರು ಏನು ಹೇಳ್ತಾರೆ ಗೊತ್ತಿಲ್ಲ, ನಾವು ಅಟ್ಲೆಕಾಯಿ ಅಂತ ಹೇಳ್ತಾರೆ ನಮ್ಮ ಮನೆ ಅಮ್ಮನ ಮನೆ ಭಾಷೆಯಲ್ಲಿ ಅಂಟುಕಾಯಿ ಅಂತ ಹೇಳ್ತಾರೆ. ಇದು ಅಂಟುತ್ತದೆ ನೊರೆಯಾಗಿ ಬಂದು, ಇದು ಕೂದಲಿಗೆ ಇದೆಲ್ಲ ಬಟ್ಟೆಗಾಗ್ಬೋದು, ಬೆಳ್ಳಿಯ ಪಾತ್ರೆ, ಬೆಳ್ಳಿಯ ಗೆಜ್ಜೆಗಳಾಗಿರ್ಬೋದು, ಇದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಕೂದಲು ಇನ್ನಷ್ಟು ಸ್ಮೂತಾಗಿ ಇರ್ಬೋದು, ಕೂದಲು ಉದುರುದು, ತಲೆ ಹೊಟ್ಟು ಏನಾಗೋದನ್ನೆಲ್ಲ ತಡೆಗಟ್ಟೋದಕ್ಕೆ ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಅಂಟುಕಾಯಿ ಹಾಕಿ ನಾನು ಯಾವತ್ತೂ ತಲೆಗೆ ಸ್ನಾನ ಮಾಡ್ತೇನೆ, ಸಿಕ್ಕಿದರೆ ಮಾತ್ರ. ಈ ಸರಿ ಅಮ್ಮನ ಮನೆಗೆ ಹೋದಾಗ ಸಿಗಲಿಲ್ಲ. ಇಲ್ಲಿ ಬಂದು ನಾನು ದನದ ಸಗಣಿ ಇದೆಲ್ಲ ಶುಕ್ರವಾರ ದಿನ ಆಗ್ಬೋದು, ಯಾವತ್ತಾದರೂ ಪೀರಿಯಡ್ಸ್ ಆದ ಒಂದು 3 ಡೇಸ್ 5 ಡೇಸಿಗೆ ನಾನು ಈ ದನದ ಸಗಣಿ ಮತ್ತು ಹಳದಿನ ಹಾಕ್ಬಿಟ್ಟು ನಾನು ಅದನ್ನು ಮಿಶ್ರಿತ ಮನೆಗಳಲ್ಲೆಲ್ಲ ಸಿಂಪಡಿಸ್ತೇನೆ. ಇದು ಹಿಂದಿನ ಕಾಲದಲ್ಲೂ ಬಂದಿರತಕ್ಕಂಥದ್ದು. ಕೆಲವೊಂದನ್ನು ನಾನು ಫಾಲೋ ಮಾಡ್ತೇನೆ ಅಂತ ಆಗಲೇ ಹೇಳಿದ್ದೇನೆ. ಯಾಕೆ ಸಿಂಪಡಿಸ್ತೇನೆ ಹೇಳಿದರೆ, ನಾವು ಹೊರಗಡೆ ಹೋಗ್ತೇವೆ ಅಥವಾ ದೇವಸ್ಥಾನಕ್ಕೆ ಹೋಗಿರ್ತೇವೆ, ಕೆಲವೊಂದು ಬಟ್ಟೆಗಳನ್ನು ಪೀರಿಯಡ್ಸ್ ಆದಾಗ ನಾವು ಟಚ್ ಮಾಡಿರ್ತೇವೆ. ಹಾಗಾಗಿ ನಾನೇನು ಮಾಡ್ತೇನೆ ಹೇಳಿದರೆ, ಈ ದನದ ಮೂತ್ರ ಏನಿದೆ, ದನದ ಸಗಣಿಯಿಂದ ಇರ್ಬೋದು, ಮೊದಲು ನನಗೆ ದನದ ಸಗಣಿ ಸಿಗ್ತಾಯಿರಲಿಲ್ಲ, ದನದ ಮೂತ್ರ ನಮಗೆ ಸಿಗ್ತದೆ, ನಮಗೆ ಆಯುರ್ವೇದಿಕ ಶಾಪಲ್ಲಿ ಸಿಗ್ತದೆ, ಅದನ್ನು ಹಸ್ಬೆಂಡ್ ತಂದಿರ್ತಾಯಿದ್ರು, ಅದನ್ನು ನಾನು ಬಳಸ್ತಾ ಇದ್ದೆ. ಅಮ್ಮ ದೇವರ ಫೋಟೋಕ್ಕಾಗಿರ್ಬೋದು, ಕಪಾಟಿಗಿರ್ಬೋದು, ಎಲ್ಲ ಬಟ್ಟೆಗಳಿಗೂ ನಾನು ಸಿಂಪಡಿಸಿ ಮತ್ತೆ ಎಲ್ಲಿಗಾದರೂ ಹೋಗುವಾಗ, ಅದು ಸುಬ್ರಹ್ಮಣ್ಯ ದೇವಸ್ಥಾನ ಆಗಿರ್ಬೋದು, ಧರ್ಮಸ್ಥಳಕ್ಕೆ ಆಗಿರ್ಬೋದು, ಎಲ್ಲಿಗಾದರೂ ಹೋಗುವಾಗ ಅದನ್ನು ಒಂದು ಮಾಡ್ತಾಯಿದ್ದೆ. ಹಾಗೆ ನಾನು ದೇವರಿಗೇನು ಹೂ ಇಡ್ತಾ ಇದ್ನಲ್ಲ, ಅದಕ್ಕೂ ಕೂಡ ಸಿಂಪಡಿಸ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು. ಹೀಗೆಲ್ಲ ಸಿಂಪಡಿಸೋದ್ರಿಂದ ಆ ಒಂದು ಶುದ್ಧ ಆಗಿದೆ ಅಂತ ಅರ್ಥ. ದನದ ಸಗಣಿ, ದನದ ಮೂತ್ರದಲ್ಲಿ ಏನಿದೆ ಅದರಲ್ಲಿ ಅಷ್ಟು ಶಕ್ತಿ ಇದೆ, ಅದರದಷ್ಟು ನಮ್ಮದು ಏನೇ ಇದ್ದರೂ ಒಂದು ನೆಗೆಟಿವ್ಸ್ ಇದೆ, ಅದರಲ್ಲಿ ಕೂಡ ಅಷ್ಟೇ ಔಷಧದ ಗುಣ ಇದೆ. ಅದ್ರ ಜೊತೆಯಲ್ಲಿ ಏನಾದರೂ ನಮ್ಮ ದೋಷ ಇದ್ದರೆ ಪರಿಹಾರ ಆಗುವಂಥದ್ದು ಆ ದನದ ಮೂತ್ರದಲ್ಲಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲಿ ದುರ್ಗಾದೇವಿ ಇದೆ, ಹಾಗೆ ಅಮ್ಮನ ಮನೆದೊಂದು ಸೋಡಿಗದ್ದೆ ದೇವಿ ಇದೆ. ಅದು ನನ್ನ ಒಂದು ಶಕ್ತಿಯ ದೇವರು ಅಂತಲೇ ಹೇಳ್ಬೋದು. ನನ್ನ ಎಷ್ಟೇ ಕಷ್ಟ ಯಾರೇನೇ ಮಾಡಿದರೂ ಕೂಡ ನನಗೆ ಅದೊಂದು ಶಕ್ತಿಯಾಗಿ ನನ್ನ ನಿಂತದ್ದು ಅದೊಂದು ದೇವರು ಅಂತಲೇ ಹೇಳ್ಬೋದು. ಹಾಗೆ ಕಾಮಧೇನು ನಿಮಗೆ ಆಲ್ರೆಡಿ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನನಗೆ ಒಂದು ಪೂಜೆಗೆ ಕೊಟ್ಟದ್ದು. ಹಾಗೆ ನೋಡ್ಬೋದು, ಹೂಗಳಲ್ಲಿ ಕೆಂಪು ಹೂ, ಹಳದಿ ಹೂವಲ್ಲಿ, ಸಂಪಿಗೆ ಹೂವಲ್ಲಿ ದೇವರು ಅಲಂಕಾರವಾಗಿದೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಅಲ್ಲಿ ನಾನು ಒಂದು ಬಿಳಿ ಬಟ್ಟೆಯಲ್ಲಿ ಇಟ್ಟದ್ದು. ಇದು ನಾನು ಅಕ್ಕಿ ಮತ್ತು ಉದ್ದಿನಬೇಳೆ, ಅಂದರೆ ನಮಗೇನಾದರೂ ದೋಸೆ ಇದ್ದರೆ, ರಾಹು ದೋಸೆ ಏನಾದರೂ ಇದ್ದದ್ದಾದರೆ ಒಂದು ಸ್ವಲ್ಪ ಉದ್ದಿನ ಬೇಳೆ ಅಕ್ಕಿ ತೆಗೆದಿಡೋದ್ರಿಂದ ಆ ರಾಹು ದೋಸೆ ಏನು ದೋಷಗಳಿದ್ದರೆ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಬಿಳಿ ಬಟ್ಟೆಯಲ್ಲಿ ಕಟ್ಟಿಟ್ಕೊಂಡದ್ದು. ಹಾಗೆ ಕಡಿಮೆ ಆಗೋದಿದ್ರೆ ನಾನು ಯಾವುದೇ ಕೂಡ ಜಾತಕ ತೋರಿಸ್ಕೊಂಡು ಫಾಲೋ ಮಾಡುವಂಥದ್ದು ನಾನು ಇವತ್ತಿಗೂ ನಾನು ದುಡ್ಡು ಖರ್ಚು ಮಾಡಿ, ಯಾಕಂದರೆ ಜಾತಕ ತೋರಿಸ್ಲಿಕ್ಕಾದರೆ ಯಾವುದ್ಯಾವುದೋ ಪೂಜೆಗಳನ್ನು ಹೇಳ್ತಾರೆ, ಅದನ್ನು ನಾವು ತಲೆ ಕೆಡಿಸ್ಕೊಂಡು ಅದು ನಮ್ಮಿಂದ ಆಗಲಿಕ್ಕೂ ಇಲ್ಲ. ಯಾಕೆಂದರೆ ಅದು ಒಂದು ಸಲ ಹ್ಯಾಬಿಟ್ ಮಾಡಿದರೆ ಕಂಟಿನ್ಯೂಸ್ ಆಗಿ ಆಗ್ತದೆ. ಸೊ ಹಾಗಾಗಿ ಕೆಲವೊಂದು ಚಿಕ್ಕ ಪುಟ್ಟ ಮಂತ್ರಗಳಿದೆ, ಚಿಕ್ಕ ಪುಟ್ಟ ಒಂದು ಮನೆಯಲ್ಲೇ ಒಂದು ಫಾಲೋ ಮಾಡುವಂಥ ಒಂದು ಶಿಸ್ತು ಇದೆ. ಅದೊಂದನ್ನು ನಾನು ಹಿಂದಿನವರು ಏನು ಮಾಡಿದಾರಲ್ಲ ಅದನ್ನೆಲ್ಲ ಕ್ರಮಬದ್ಧತೆಯಿಂದ ನಾನು ಫಾಲೋ ಮಾಡ್ತೇನೆ. ಹಾಗೆ ನನಗೆ ಅಷ್ಟೇ ನನಗೆ ಅದರದ್ದೊಂದು ರಿಸಲ್ಟ್ ಸಿಕ್ಕಿದೆ, ಹಾಗೆಯೇ ಅದನ್ನು ನಾನು ಮಾಡ್ತೇನೆ. ಯಾವತ್ತೂ ಕೂಡ ನನಗೇನಾದರೂ ಕಷ್ಟ ಬಂದಿದೆ ಹೇಳಿ ಜಾತಕನ ತೋರಿಸ್ಬಿಟ್ಟು ಯಾವುದು ಜ್ಯೋತಿಷ್ಯ ಹತ್ರ ಹೋಗೋದು ಇವತ್ತಿಗೂ ನಾನು ಮಾಡಲಿಲ್ಲ. ಒಂದಿಷ್ಟು ಅವರದ್ದೊಂದು ಏನಿದೆ ಕೆಲವೊಂದನ್ನು ಟಿಪ್ಸನ್ನು ಫಾಲೋ ಮಾಡ್ತೇನೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು, ನನ್ನ ಪೂಜೆಯಾಗಿ ನಾನು ಹಾಲು ಉಕ್ಕಿಸ್ತಾ ಇದ್ದೇನೆ. ನಾನು 2 ಲೀಟ್ರು, ಅರ್ಧ ಲೀಟ್ರು ಹಸ್ಬೆಂಡ್ ತಂದದ್ದು, ಒಂದು ಅರ್ಧ ಲೀಟ್ರು ನಾನು ತಂದದ್ದು. ನಾನು
ಇವತ್ತೆಂತ
ಹಾಲಿನ ಕೆನೆಗೋಸ್ಕರ ನಾನು ತಂದದ್ದು ಮಾಡಬೇಕು ಹೇಳಿ. ಸೊ ಮಕ್ಕಳು ಹೇಳಿದರು, ಅಮ್ಮ ನಮಗೆ ಇವತ್ತು ಬನಾನಾದು ಮಿಲ್ಕ್ ಶೇಕ್ ಬೇಕಂತ ಹೇಳಿದರು. ಸೊ ಮಾಡೋಣ ಅಂದ್ಕೊಂಡು ಹಾಲನ್ನು ಬಿಸಿಗಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ನಾನು ಮಾಡ್ತಾ ತಣ್ಣಗಿಟ್ಟದ್ದು. ಹಾಗೆ ಅದರ ನಂತರ ನಾನು ದೋಸೆ ಮತ್ತು ದೋಸೆಗೆ ರುಬ್ಬಿಟ್ಕೊಂಡಿದ್ದೆ ನಾನು, ಅದನ್ನು ನೀವು ನೋಡ್ತಾ ಇರ್ಬೋದು. ಅಕ್ಕಿ ಮತ್ತು ಕಾಯಿ ಅದು ಎರಡನ್ನೂ ಮಿಕ್ಸ್ ಮಾಡಿದ್ದೇನೆ, ಬೇರೇನೂ ಹಾಕಲಿಲ್ಲ. ಅವಲಕ್ಕಿ ಅನ್ನ ಆಗಲಿ ಏನನ್ನು ಕೂಡ ನಾನು ಇವತ್ತು ಬಳಸಲಿಲ್ಲ ನಾನು. ಹಾಗೆಯೇ ಇಲ್ಲಿ ಚಟ್ನಿಗೆ ತೆಂಗಿನಕಾಯಿ ಮತ್ತು ಹಸಿಮೆಣಸು, ಇಲ್ಲಿ ಶುಂಠಿ ಯಾವುದು ಕೂಡ ಬಳಸ್ತಾ ಇಲ್ಲ. ಅದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಬಳಸ್ತಾ ಇದ್ದೇನೆ. ಇಲ್ಲಿ ನಾನು ಬಾಳೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದು ನಾನು ಪಚ್ಚ ಬಾಳೆಹಣ್ಣಾಗಲಿ ಅದು ತೆಗೆದುಕೊಳ್ಳಿ, ಇಲ್ಲಿ ಕೇರಳ ಬಾಳೆಹಣ್ಣು ಅಂತ ಹೇಳ್ತಾರೆ. ಇದನ್ನು ಹಸ್ಬೆಂಡ್ ನಮಗೆ ಮಕ್ಕಳು ಚಿಕ್ಕ ಇರುವಾಗಲಿಂದ ಇದನ್ನೇ ತರೋದು ಹೆಚ್ಚು ಅಂತಲೇ ಹೇಳ್ಬೋದು. ನನಗೆ ಇದೊಂದು ಈ ಬಾಳೆಹಣ್ಣು ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಕೆಲವರು ಇದನ್ನು ಬೇಯಿಸಿ ತಗೊಳ್ತಾರೆ, ಯಾಕೆಂದರೆ ಜೀರ್ಣ ಆಗೋದಿಲ್ಲ ಅನ್ನೋಕ್ಕೋಸ್ಕರ. ಸೊ ನನಗೆ ಇದರದ್ದು ಒಂದು ಸ್ಮೂತ್ ಇರ್ತದಲ್ಲ, ಏನು ಮಿಲ್ಕ್ ಶೇಕ್ ಆಗಿರ್ಬೋದು ಏನಾದ್ರು, ಅದು ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಅಷ್ಟು ರುಚಿಯಾಗಿ ಬರ್ತದೆ. ಇಲ್ಲಿ ನಾನು ಸಕ್ಕರೆನೇ ಬಳಸ್ಕೊಳ್ಳೋದಿಲ್ಲ, ನಿಮ್ಗೆ ಬೇಕಾದರೆ ತುಪ್ಪನ ಬಳಸ್ಕೊಳ್ಬೋದು, ಇಲ್ಲ ಜೇನನ್ನು ಕೂಡ ಬಳಸ್ಕೊಳ್ಬೋದು. ಇಲ್ಲಿ ನಾನು ಬೆಲ್ಲನ ಆ್ಯಡ್ ಮಾಡ್ಕೊಳ್ತೇನೆ. ಬೆಲ್ಲನ ಆ್ಯಡ್ ಮಾಡೋದ್ರಿಂದ ಇನ್ನಷ್ಟು ರುಚಿ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನಮಗೆ 3 ಗ್ಲಾಸ್ ಆಗಿರೋದ್ರಿಂದ ಬೇಕಾಗಿರೋದ್ರಿಂದ, ಮಕ್ಕಳಿಗೆ ನನಗೆ ಬೇಕಾಗಿರೋದ್ರಿಂದ ನಾನು 2 ಬಾಳೆಹಣ್ಣು ತೆಗೆದುಕೊಂಡ್ರೆ ತುಂಬಾ ದೊಡ್ಡದಾಗಿರ್ತದೆ, ಹಾಗೆ ಕ್ವಾಂಟಿಟಿ ಕೂಡ ಹೆಚ್ಚಿಗೆ ಆಗ್ತದೆ ಅಂತ ಹೇಳ್ಬೋದು. 2 ಬಾಳೆಹಣ್ಣು ಇಲ್ಲಿ ಸಾಕಾಗ್ತದೆ. ಹಾಗೆಯೇ ಬೆಲ್ಲ ಏನಿದೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಮಾರ್ಕ್ ತೋರಿಸ್ತಾ ಇದ್ದೇನೆ. ಮೊನ್ನೆ ಮೊನ್ನೆ ಸರಿಯಾಗಿದ್ದನ್ನೆಲ್ಲ ಮೊನ್ನೆ ಲೈನ್ ಸರ್ಬತ್ತು ಮಾಡಿ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ, ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಅವರು ಬಂದರೆ ಕಂಪ್ಲೀಟ್ ಮನೆಯೇ ಹಾಳು ಅಂತಲೇ ಹೇಳ್ಬೋದು. ಅಂದರೆ ಅವರಿಗೆ ಕೆಲಸ ಮಾಡ್ತಾರೆ ಅಷ್ಟೇ, ಎಲ್ಲಿ ಏನಾಗ್ತದೆ ಅನ್ನೋದೇ ಗೊತ್ತಿಲ್ಲ, ಬಟ್ ಕೆಲಸ ಮಾಡಿ ಫಿನಿಶ್ ಮಾಡಿ ಬಿಡ್ತಾರೆ ಅಷ್ಟೇ. ಹಾಗೆಯೇ ನಾನು ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ಬಾಳೆಹಣ್ಣು ರೆಡಿಯಾಗಿದೆ ನೋಡ್ಬೋದು. ಹಾಗೆಯೇ ದೋಸೆ ಕೂಡ ನನಗೆ ಹಸ್ಬೆಂಡಿಗೆ ಲೇಟ್ ಆಗ್ತದೆ ಅಂತ ಬೇಗ ಬೇಗ ನಾನೇ ಮಾಡಿ ಕೊಡ್ತಾ ಇದ್ದೇನೆ. ಯಾಕಂದರೆ ಅವರಿಗೊಂದು ಬೇಗ ಆಫೀಸಿಗೆ ಅವರಿಗೆ ಮೇನ್ ತಮ್ನೇಲ್ ಇದೆ, ತಮ್ನೇಲ್ ಹಾಕದೆ ಅವರು ಇದಾದರೆ ಆವತ್ತಿನ ಸ್ಯಾಲ್ರಿ ಕೂಡ ಕಟ್ಟಾಗ್ತದೆ. ಹೋಗಲೇಬೇಕಲ್ಲ, ಇವಾಗ ಅದೊಂದು ರೂಲ್ಸ್ ಇದೆ, ಕಂಪಲ್ಸರಿ ತಮ್ನೇಲ್ ಹಾಕಲೇಬೇಕು. ಹೋದ ತಕ್ಷಣ ಒಂದು 9 o'clock ಹೋಗಿದ್ದು ತಮ್ನೇಲ್ ಬಿದ್ದರೆ ಮಾತ್ರ ಅಲ್ವಾ. ಹಾಗಾಗಿ ಅವರಿಗೊಂದು ಬೇಗನೆ ಮಾಡಿಕೊಟ್ಟದ್ದು. ನಂತರ ನಾನು ಹೋಗುವಂಥದ್ದು. ನಂತರ ಮಕ್ಕಳಿಗೆ ನಾನು ರೆಡಿ ಮಾಡಿಟ್ಟು ಹೋಗ್ತೇನೆ, ಮಕ್ಕಳು ಆರಾಮಾಗಿ ತೆಗೆದುಕೊಳ್ತಾರೆ. ಇದ್ದರೆ ಒಂದು ವೇಳೆ ನನ್ನ ಜೊತೆಗೆ ಚಿಕ್ಕವನು ಸ್ವಲ್ಪ ರೆಡಿಯಾಗಿರ್ತಾನೆ ನನ್ನೊಂದಿಗೆ, ದೊಡ್ಡವನು ಸ್ವಲ್ಪ ಲೇಟ್ ಅಂತಲೇ ಹೇಳ್ಬೋದು. ಅವನು ನಿಧಾನಕ್ಕೆ ದೇವರಿಗೆ ಪೂಜೆ ಮಾಡಿ ಹೂವಿನ ಗಿಡಕ್ಕೆ ನೀರಿಟ್ಟು ಹಾಗೆಲ್ಲ ಮಾಡ್ತಾನೆ. ಸೊ ಹಾಗಾಗಿ ಸ್ಕೂಲ್ ಶುರುವಾಗುವ ತನಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಅದರ ನಂತರ ಕೂಡ ಇನ್ನೂ ಬ್ಯುಸಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇದೆಲ್ಲರೂ ಮಾಮೂಲಿಯಾಗಿ ಮಾಡ್ತಾರೆ ನೀರು ದೋಸೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದೆ, ಬೇರೆ ಏನಿಲ್ಲ, ಇದರಲ್ಲಿ ಏನು ಆ್ಯಡ್ ಮಾಡಲಿಲ್ಲ.
ಇಲ್ಲಿ ಕೆಲವರು ಅವಲಕ್ಕಿ ಬಳಸ್ತಾರೆ, ಕೆಲವರು ಅನ್ನ ಬಳಸ್ತಾರೆ, ಕೆಲವರು ಬೇರೆ ಬೇರೆ ಏನೆಲ್ಲ ಬಳಸ್ತಾರಲ್ಲ, ಅದರಲ್ಲಿ ನಾನು ಇಲ್ಲಿ ಯಾವುದನ್ನು ಕೂಡ ಬಳಸಲಿಲ್ಲ. ಇಲ್ಲಿ ಚಟ್ನಿ ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಎಲ್ಲ ಸಿಂಪಲಾಗಿ ಮಾಡಿದ್ದೇನೆ ನಾನು. ಇಲ್ಲಿ ಕೂಡ ನಾನು ಯಾವುದು ಒಗ್ಗರಣೆನೇ ಬಳಸಲಿಲ್ಲ. ಇನ್ನೊಂದು ನೀವು ಅಂದ್ಕೊಳ್ಬೋದು, ಇವರೇನು ಯಾವುದಕ್ಕೂ ಒಗ್ಗರಣೆನೇ ಬಳಸೋದಿಲ್ಲ ಅಂತ. ನಮಗೆ ಅಭ್ಯಾಸ ಇದೆ ಮೊದಲಿನಿಂದ, ಅಮ್ಮನ ಮನೆಯಿಂದಲೂ ಕೂಡ ಅಷ್ಟೇ. ಕೆಲವೊಂದಕ್ಕೆ ಮಾತ್ರ ಒಗ್ಗರಣೆನ ಬಳಸ್ತೇನೆ. ಅರ್ಜೆಂಟ್ ಇದೆ ಅನ್ನೋಕ್ಕೋಸ್ಕರ, ಅಂದರೆ ಇದ್ದದ್ದಾದರೆ, ಅಥವಾ ನಮ್ಮಲ್ಲಿ ಹಸ್ಬೆಂಡಿಗಾಗಿರ್ಬೋದು, ನನಗೆ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಎಲ್ಲ ಕೂಡ ನಾವು ಅಡ್ಜಸ್ಟ್. ಯಾವುದೇ ಕೂಡ ಇವಾಗ ನೀರು ಅನ್ನ ಊಟ ಮಾಡಬೇಕು, ನೀರು ಅನ್ನ ಊಟ ಮಾಡ್ತೇವೆ, ಗಂಜಿ ಊಟ ಮಾಡಬೇಕು, ಗಂಜಿ ಊಟ, ಎಲ್ಲದಕ್ಕೂ ಕೂಡ ನಾವು ರೆಡಿಯಾಗಿ ಮಕ್ಕಳಿಗೂ ಕೂಡ ಅದನ್ನು ಅಭ್ಯಾಸ ಮಾಡಿಸಿದ್ದೇನೆ ಅಂತಲೇ ಹೇಳ್ಬೋದು. ಇಲ್ಲಿ ಬನಾನಾ ಸ್ಮೂದೀಸ್ ರೆಡಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಬೇರೇನು ಆ್ಯಡ್ ಮಾಡಲಿಲ್ಲ. ಈಗ ನಂತರ ನಿಮಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇದ್ದರೆ ನಿಮಗೆ ಇದ್ದದನ್ನು ಬಳಸ್ಕೋಬೋದು. ನಾನಿಲ್ಲಿ ಗ್ರೇಪ್ಸ್ ಮತ್ತು ಕ್ಯಾಶನ್ನು ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ಬಳಸ್ಕೊಂಡಿದ್ದೆ. ನಂತರ ಲಾಸ್ಟಿಗೆ ಬಳಸ್ಕೊಳ್ತೇನೆ. ಇಲ್ಲಿ ನೋಡ್ಬೋದು, ಮಕ್ಕಳಿಗೆ ನನಗೆ ನಾವು ಸ್ವಲ್ಪ ಹಾಲು ಕೊಡೋದು ಮಕ್ಕಳು ಕಡಿಮೆ ಅಂತಲೇ ಹೇಳ್ಬೋದು. ಹಾಲು ಬಳಸೋದು ಕೂಡ ಕಡಿಮೆ, ಚಹಾ ಅಂತೂ ನಾವು ಕುಡಿಯೋದೇ ಇಲ್ಲ ಯಾರು ಕೂಡ. ಹಾಗೆಯೇ ಹಾಲು ರಸ್ಕ್ ಇದ್ದರೆ ಮಾತ್ರ ನಮ್ಮ ಮನೆಯಲ್ಲಿ ಮಕ್ಕಳು ಹಾಲು ಕುಡಿತಾರೆ, ಇಲ್ಲ ಅಂದರೆ ಜ್ಯೂಸಿಗೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ನಾವು ಕೆಲವೊಂದು ಜ್ಯೂಸ್ ಮಾಡ್ಕೊಳ್ತೇವೆ, ಮಿಲ್ಕ್ ಶೇಕ್ ಮಾತ್ರ ಮಾಡ್ಕೊಳ್ತೇವೆ, ಅಂದರೆ ಸ್ವಲ್ಪ ನಮಗೆ ವೇಟ್ ಗೇನ್ಗೋಸ್ಕರ ಅಷ್ಟೇ. ಇಲ್ಲಿ ನೋಡ್ಬೋದು ರೆಡಿಯಾಗಿದೆ. ಇದುವೇ ಇವತ್ತಿನ ಒಂದು ಸಿಂಪಲ್ ಶುಕ್ರವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸಪೋರ್ಟ್ ಮಾಡಿ ಆದಷ್ಟು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.